ನಿಮ್ಮ ಹೆಸರು?
ಈರಮ್ಮ.
ಹೊನ್ನಮ್ಮ ಈರಮ್ಮರಿಗೆಲ್ಲ ಕ್ಲಾಸ್ ಮಾಡಬೇಕು. ಕ್ವಶನ್ ಕೇಳಲಾ? ನಮ್ಮ ಶಂಕರಣ್ಣ ಗೊತ್ತಲ್ಲ, ಶಂಕರಣ್ಣನ ಫಿಲಮಿನ್ಸ್ ಮೂವಿದು CBI Shankar ಮೂವಿಯಲ್ಲಿ ನಟಿಸಿದ ಹೀರೋಯಿನ್ ಹೆಸರೇನು? ಮಾಲಾಶ್ರೀ, ಸುಹಾಸಿನಿ, ಆರತಿ, ಸುಮನ್ ರಂಗನಾಥ್.
ಅರ್ಧ ಹೀರೋಯಿನ್ಗಳು ಹೆಸರು ಹೇಳ್ರಿ.
ನಾಲ್ಕರಲ್ಲಿ ಯಾವ option?
ಅವ್ರನ್ನ
Option A, B, C, D ಇರುತ್ತೆ. ನೀವು
ನಿನ್ಸಂಗೆ ಸಾಕು.
ಮಾಲಾಶ್ರೀ ತಪ್ಪು ಆನ್ಸರು. ಸುಮನ್ ರಂಗನಾಥ್ ಅಂತ ಹೇಳಿ, ಓಕೆನಾ? ರಂಗನಾಥ್. ಎಲ್ಲ ಕ್ಲಾಸ್ ಮಾಡಬೇಕು.
ಫೇಲ್ ಆಗ್ಯಾರ.
ಪುನೀತ್ ರಾಜ್ಕುಮಾರ್ ಅವರು ಹೀರೋ ಆಗಿ ನಟನೆ ಮಾಡಿದ ಚಲನಚಿತ್ರ ಯಾವುದು? ಮೊದಲನೇದು ಅಪ್ಪು, ಪುನೀತ್ ರಾಜ್ಕುಮಾರ್. ಆಪ್ಷನ್ನು ವೀರ ಕನ್ನಡಿಗ, ಎರಡನೇದು Maurya, option C Abhi, option D Appu.
Veera Kannadiga.
Veera Kannadiga ತಪ್ಪು ಉತ್ತರ. ನಿಮಗೆ ಏನಾರು ಗೊತ್ತಿದ್ಯಾ?
ಅಪ್ಪ ಅಪ್ಪ.
ಎಲ್ಲ ಕ್ಲಾಸ್ ಮಾಡ್ರಿ, ಎಲ್ಲ ಕ್ಲಾಸ್ ಮಾಡ್ಬೇಕು ಜೋರಾಗೆ. ಕರೆಕ್ಟಾಗಿ ಹೇಳಿದಾರೆ ಅಪ್ಪು ಅಂತೇಳಿ ಪುನೀತ್ ರಾಜ್ಕುಮಾರ್ ಬಗ್ಗೆ.
ಹಾ, ಚೀಟಿ ತಗಪ್ಪ ರವಿ. ಒಂದ್ ನಿಂತ ಇಲ್ಲ.
ಕೊಡು, ಓಪನ್ ಮಾಡ್ತೀನಿ.
अरे बड़े बिಟ್ರೆ
ಪೈಸಾ ವಸೂಲು.
ಪೈಸಾ ಪೈಸಾ
पैसा नहीं जाता।
50 ರುಪೀಸ್ ಮಾಡ್ಬೇಕು.
50 ನಾನು ಹೇಳ್ದೆ ಇಲ್ಲ ಪೈಸಾ.
Come here.
ಬಾ ನಾವಿಬ್ರಬ್ಬ.
Come on boys.
ನಿನ್ನ ಹೆಸರು?
ರವಿ.
ರವಿಗೆಲ್ಲರೂ ಕ್ಲಾಸ್ ಮಾಡಬೇಕು. 50 ರುಪೀಸ್ ಗೆದ್ದಿದ್ದಾರೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ಕ್ವಶನ್ ಆನ್ಸರ್ ಹೇಳಿ.
Come on boys.
ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವಾಗ? 1950, 1946, 1947, 1948. ಆಪ್ಷನ್ ನಾಲ್ಕು ಹೇಳಿದ್ದೀನಿ ರಾಜು. ನಮ್ಮ ಭಾರತಕ್ಕೆ ಯಾವಾಗ ಸ್ವಾತಂತ್ರ್ಯ ಸಿಕ್ತು?
ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ. ಭಾರತಕ್ಕೆ ಯಾವಾಗ ಸ್ವಾತಂತ್ರ್ಯ ಸಿಕ್ತು ಅಂತ ಗೊತ್ತಿಲ್ಲ. ಹಾ, ನಿಮಗೆ?
1947.
ಎಲ್ಲ ಕ್ಲಾಸ್ ಮಾಡ್ರಪ್ಪ, ಎಲ್ಲ ಕ್ಲಾಸ್ ಜೋರಾಗೆಲ್ಲ ಕ್ಲಾಸ್ ಮಾಡಬೇಕು.
ಹೊಡ್ರ.
ಅಣ್ಣ ಚೀಟಿ ಐತ್ರಿ?
ತರ ಗೊತ್ತಾಗ್ರಿ.
ಒಂದಣ್ಣ.
ಹಾ, ಒಂದೇ ಚೀಟಿ ಅಣ್ಣ.
ತೆಗಿಲ ಅಣ್ಣ.
ಹಾ, ಓಪನ್ ಮಾಡ್ರಿ ಅಣ್ಣ, ನೀವೇ ಮಾಡ್ರಿ.
ಸಾಲ್ಟ್ ಅಣ್ಣ, ಉಪ್ಪು.
ದೂರ ಆಗಿ ಬಿಡ.
ಎಲ್ಲ ಕ್ಲಾಸ್ ಮಾಡಬೇಕು. ಸಾಲ್ಟ್ ಬಂದಿದ್ದಾರೆ, ಕರೆಕ್ಟಾಗಿ ಆನ್ಸರ್ ಗೆದ್ದಿದ್ದಾರೆ. ನೋಡ್ರಿ ಅಣ್ಣ, ಎಲ್ಲ ಕ್ಲಾಸ್ ಮಾಡಬೇಕು.
ಚಿಕನ್ ಮಾಡ ತಡಿ.